ಈಗ ಹೆಬ್ಬಾಳ್ಕರ್ ಅವ್ರು ಹೇಳಿದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ನೀವೆಷ್ಟೇ ಹೋರಾಟ ಮಾಡ್ರಿ, ನಾವು ಮಾತ್ರ ಅವ್ರ ಕಡೆಯಿಂದ ರಾಜೀನಾಮೆ ಕೊಡ್ಸಲ್ಲ ಅಂತ ಹೇಳಿದ್ದಾರೆ ನಿನ್ನೆ.
ಹಂಗೆ ಹೇಳ್ತಾ ಹಂಗೆ ಭಾಳ ಹೇಳ್ತಾ ಇದ್ದಾರೆ ಅಂದ್ರೆ ರಾಜೀನಾಮೆ ಕೊಡಿಸ್ತಾರೆ ಅವರು ಅಂತ.
ಸರ್ ಕುಮಾರ್ ಕುಮಾರಸ್ವಾಮಿ ಅವರು ಕೂಡ ಬೇಲ್ ಮೇಲೆ ಇದಾರ, ನಾವು ರಾಜೀನಾಮೆ ರಾಜೀನಾಮೆ ಕೊಡುವಂತ ಪ್ರಶ್ನೆನೇ ಇಲ್ಲ ಅನ್ನೋ
ಸರ್ ಸರ್ ಈಗ ಸರ್ ಈಗ
ನೋಡ್ರಿ, ಕುಮಾರಸ್ವಾಮಿ ಅವ್ರದ್ದು ನಾನು ಹಲವಾರು ಬಾರಿ ಇದಕ್ಕೆ ಹೇಳಿದ್ದೇನೆ.
ಮಾತು.
ಕುಮಾರಸ್ವಾಮಿ ಕೇಸ್ ಯಾವುದು? ಎರಡು ಸಾವಿರದ ಎಂಟರದ ಎರಡು ಸಾವಿರದ ನಾಲ್ಕು ಐ ಐದು ಆರರಲ್ಲಿ ಅವರು ಮುಖ್ಯಮಂತ್ರಿ. ಅದಾದ ನಂತರ ಹದಿಮೂರರಿಂದ ಹದಿನೆಂಟರವರೆಗೆ ಯಾರು ಮುಖ್ಯಮಂತ್ರಿ ಇದ್ರ? ಯಾರಿದ್ರಿ? ಸಿದ್ದರಾಮಯ್ಯನವರು. ಆವಾಗ ಯಾಕೆ ಕ್ರಮ ತಗೊಳ್ಳಿಲ್ಲ?
Sir camera.
ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಅಂತ್ಯದವರೆಗೆ ಕುಮಾರಸ್ವಾಮಿಯನ್ನು ಕಾಲು ಬಿದ್ದು ಮುಖ್ಯಮಂತ್ರಿ ಮಾಡಿದವರು ಯಾರು? ಅವಲ್ಲೇ ಅಂತ ಹೇಳಿದ್ರು ಅವರು. ಕುಮಾರಸ್ವಾಮಿ ನಾನು ಮುಖ್ಯಮಂತ್ರಿ ಆಗುವುದಲ್ಲ, ನಮ್ಮ ಸಂಖ್ಯೆ ಕಮ್ಮಿ ಇದೆ ಅಂತ. ನಾವು ನೂರ ನಾಲ್ಕಿದ್ವಿ, ಎಲ್ಲಿ ಬಿ ಜೆ ಪಿ ಬಂದ್ಬಿಡ್ತಂತ ಕಾಲಿಗೆ ಬಿದ್ದು ಕುಮಾರಸ್ವಾಮಿಯವರನ್ನು ಮುಖ್ಯಮಂತ್ರಿ ಮಾಡಿದ್ದಾರ ನೀವು. ಈಗ ಎರಡು ಸಾವಿರದ ಎಂಟರ ಕೇಸ್ದಾಗ ಅವ್ರು ರಾಜೀನಾಮೆ ಕೊಡ್ಬೇಕಂತ ಹೇಳ್ತೀರಿ ನೀವು. ನಿಮ್ದು ಹಾಲಿ ಎನ್ಕ್ವೈರಿ ನಡೆದೈತಿ, ನೀವು ಕೊಡೋದಿಲ್ಲ ಅಂತಂದ್ರೆ ಯಾವ ಲೆಕ್ಕ ನಿಮ್ದಿದೆ? ನೀವೇನು ಮಾತಾಡ್ತಾರೆ ಇದನ್ನು ಖಬರದ ನಿಮ್ಗಂತ ನಾ ಕೇಳ್ತೇನೆ ಅವ್ರಿಗೆ ಅಷ್ಟೆ.
ಸರ್ ಈಗ higher education minister M C Sudhakar ಅವರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಂತ್ರಿ ಆದ್ರೂ ಕೂಡ ಅವ್ರಿಗೆ ಸಮಾಧಾನ ಇಲ್ಲ, ರಾಜ್ಯದ ಮೇಲೆ ಅವರು ಒಲವು ಭಾಳ ಐತಿ, ಸರ್ಕಾರವನ್ನು ಕೆಡವಬೇಕಂತೇಳಿ ಅವರು.
ರಾಜ್ಯ ಸರ್ಕಾರ ಕೆಡವಬೇಕಂತೇಳಿ.
ಇವ್ರಿಗೇನು ಒಲವ ಇಲ್ಲ ನೋಡ್ರಿ, ಇವರೆಲ್ಲ ಸನ್ಯಾಸಿಗಳು. ಇವರು ಕುಮಾರಸ್ವಾಮಿಗೆ ಅಥವಾ ನಮಗೆ ಅಷ್ಟ ಒಲವ ಐತಿ. ಅದರ ಅರ್ಥ ಏನಾಗಾರ ಪಕ್ಷಾಧಿಕಾರದಾಗ ಇರ್ತದ ಅಂತಂದ್ರೆ ನಾವು ಅಷ್ಟೇ ಹೇಳಿವಿ, ನಾವೇ ಎಲ್ಲಿ ಹೇಳಿವಿ ಕಾಂಗ್ರೆಸ್ ಸರ್ಕಾರ ಹೋಗ್ಬೇಕಂತ ಹೇಳೇ ಇಲ್ಲ ನಾವು. ಕಾಂಗ್ರೆಸ್ ಪಾರ್ಟಿಗೆ ಐದು ವರ್ಷಕ್ಕೆ ರಾಜ್ಯದ ಜನ ಅಧಿಕಾರ ಕೊಟ್ಟಾರ. ಹಾಗಾಗಿ ರಾಜ್ಯದ ಜನ ಐದು ವರ್ಷ ಅಧಿಕಾರ ಕೊಟ್ಟಿರೋದ್ರಿಂದ ಅವ್ರಿಗೆ ನಿಚ್ಚಳ ಬಹುಮತ ಕೊಟ್ಟರು. ಹೋದ ಸರ್ತಿ ಅವ್ರ ಬಹುಮತ ಇರಲಿಲ್ಲ, ಆದರೂ ಅವರು ಅದೇ ಅನೈತಿಕ ಮಾರ್ಗದಿಂದ ಅಧಿಕಾರಕ್ಕೆ ಬಂದಿದ್ದರಿಂದ ನಾವು ಅವ್ರ ಸರ್ಕಾರವನ್ನು, ಅವರು ಆಂತರಿಕ ಜಗಳದಿಂದ ಬಿದ್ದಾಗ ನಾವು ಸರ್ಕಾರವನ್ನು ರಚಿಸಿದ್ವಿ.
ಅಲ್ಲ, ಹಿಂಬಾಗಿಲಿಂದ ಬಂದು ಡಿಸ್ಟರ್ಬ್ ಮಾಡ್ತಿದ್ದಾರೆ ಪಕ್ಷಕ್ಕೆ, ಡ್ಯಾಮೇಜ್ ಮಾಡ್ತಿದ್ದಾರೆ.
ಯಾವುದು ನಾವು ಡಿಸ್ಟರ್ಬ್ ಮಾಡೋದಲ್ಲ. ನಾ ಬೇಕಾದ್ರೆ ಇಲ್ಲಿ ಕೇಳ್ರಿಲ್ಲೇ,
ಕೆಲವರು ನೂರು ಕೋಟಿ ಆಫರ್ ಕೂಡ ಕೊಟ್ಟಿದ್ದು ಗೊತ್ತು ಕೂಡ ಈಗ ಬಂದು
ನಾ ಇದೆಲ್ಲ ಬೋಗಸ್, ಅದೆಲ್ಲ ನೂರು ಕೋಟಿ ಅಲ್ರಿ. ನೂರು ಕೋಟಿ ಅಂತಂದ್ರೆ ನಾವು ಅರವತ್ತು ಅರವತ್ತೈದು ಶಾಸಕರನ್ನು ತೊಗೊಂಡ್ರೆ ಅಷ್ಟೇ ನಾವು ಸರ್ಕಾರ ಮಾಡೋಕ್ಕಾಕತಿ. ಅರವತ್ತೈದು ಇಂಟು ನೂರು ಎಷ್ಟಾತ? ಆರೂವರೆ ಸಾವಿರ ಕೋಟಿ ರೂಪಾಯಿ. ಹುಚ್ಚು ಥರ ಮಾತಾಡಿದ್ರೆ ಸ್ವಲ್ಪ ಬಾಲಿಶವಾಗಿ ಮಾತಾಡೋದಕ್ಕೂ ಒಂದು ಅರ್ಥ ಇರ್ಬೇಕು, ಅದೆಲ್ಲ ಬೋಗಸದ. ನಾನು ಹೇಳೋದು, ಹೋದ ಸರ್ತೆ ಅವ್ರಿಗೆ ಯಾವುದೇ ರೀತಿ ಸರ್ಕಾರ ರಚಿಸ್ಲಿಕ್ಕೆ ಏನೋ ಅಧಿಕಾರ ಇರಲಿಲ್ಲ. ಈ ಸರ್ತಿ ನಿಚ್ಚಳ ಬಹುಮತ ಕೊಟ್ಟಾರ. ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕೇಂದ್ರದ ಸಚಿವನಾಗಿ ಅವರಿಗೆ ಬರೆದು ಕೊಡ್ತೇನೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಎಲ್ಲ ಓಪನ್ ಇದೇನ, ನೀವೆಲ್ಲ ರೆಕಾರ್ಡ್ ಮಾಡ್ಕೊಂಡಿರ್ತೀರಿ. ಯಾವ ಕಾಲಕ್ಕೂ ಕಾಂಗ್ರೆಸ್ ಸರ್ಕಾರ ನಾವು ಡಿಸ್ಟರ್ಬ್ ಮಾಡೋದಿಲ್ಲ. ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕು.
ಸರ್ ಈಗ ಈಶ್ವರಪ್ಪ ಮರಳಿ ಪಾರ್ಟಿ ಕರ್ಕೊಂಡ್ಬೇಕಂತೇಳಿ.